Dhananjay ಅವರು ಅಂದ ತಕ್ಷಣ ಇವಾಗ ಕೋಟೆಯ ಹುಡುಗ ಅಂತ ಒಬ್ಬರಿದ್ದರು, ಅದು ನಾನು ಚಿತ್ರದುರ್ಗದಿಂದ. ಕೋಟೆಯ ಅಳಿಯ ಆಗಕ್ಕೆ ಹೊರಟಿದ್ದಾರೆ. ಅಳಿಯ ಹೊರಡೋದೇನಿಲ್ಲ, ಇದೇ ಫೆಬ್ರವರಿ ತಿಂಗಳಲ್ಲಿ ಅವ್ರ ಮದುವೆನೂ ಇದೆ. ಕೋಟೆ ಅಳಿಯ ಆದಂಗೆ ಲೆಕ್ಕ. ಖಂಡಿತ ಅವ್ರಿಗೆ ಅದೇ welcome to ಕೋಟೆಯ ನಾಡು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇವಾಗ ನೀವು ಧನಂಜಯ ಅವ್ರ ಜೊತೆ ಆ್ಯಕ್ಟ್ ಮಾಡಿದಿರಿ. ಅಂದರೆ ಅದೇ ಥರ ನಮ್ಮ ಸಿನಿಮಾ ರಂಗದಲ್ಲಿ ಯಾವ್ಯಾವ ಸ್ಟಾರ್ ಜೊತೆ ನಿಮ್ಮ ಒಡನಾಟ ಇದೆ?
ತುಂಬ ಈಗ ಸುದೀಪಣ್ಣ ಆಯಿತು, ಅದಾದಮೇಲೆ ಧನಂಜಯ ಅವರಾಯಿತು, ಅದೇ ಥರ ಗಣೇಶಣ್ಣ, ಅವ್ರ ಜೊತೆಗೂ ಒಂದು ಒಳ್ಳೆ ಒಡನಾಟ, ಒಳ್ಳೆ ಸಖತ್ ಒಡನಾಟಗಳಿದೆ ಅವ್ರ ಜೊತೆನೂ.
ಹೇಳಿದ್ರಿ, ಹೌದು. ಓಕೆ, ಗೋಲ್ಡನ್ ಸ್ಟಾರ್ ಗಣೇಶ.
ಅದಾದಮೇಲೆ ಡಾರ್ಲಿಂಗ್ ಕೃಷ್ಣಣ್ಣವರಾಗಿರ್ಬೋದು, ಅವ್ರ ಜೊತೆ ಆಗಿರ್ಬೋದು, ಇನ್ನೂ ತುಂಬ ಹಲವಾರು ನಟರಿದ್ದಾರೆ ಸರ್.
ಓಕೆ ಓಕೆ, ಹಾಂ.
ಮತ್ತು ಈಗ ಒಂದಷ್ಟು ಈ KRG Karthik sir ಆಗಿರ್ಬೋದು, ನಮಗೆ ಆ್ಯಸ್ ಎ KRG ಅಂದ ತಕ್ಷಣ ಹಂಗಿರ್ತೀವಿ. ಆಸ್ ಎ ಅವ್ರ ಜೊತೆ ಒಡನಾಟಗಳು ನೋಡಿದಾಗ ಕಾರ್ತಿಕ್ ಅವರು ಒಂದಷ್ಟು ಹೊಸ ಪ್ರತಿಭೆಗಳನ್ನ ಈ ಥರ ಒಂದಷ್ಟು ಪುಷ್ ಮಾಡ್ತಾರೆ. ಅದೊಂದಷ್ಟು ಖುಷಿ ಇದೆ ನನಗೆ ಆ ವಿಷಯಗಳಲ್ಲಿ. ಎಲ್ಲರೂ ನಮ್ಮನ್ನು ಹೆಂಗೆ ಅಂದರೆ ಒಂದಷ್ಟು ಎಲ್ಲರೂ ಪುಷ್ ಬ್ಯಾಕ್ ಮಾಡೋ ಥರನೇ ಇದೆ ಸರ್. ಆದರೂ ಸಿನಿಮಾ ಬಗ್ಗೆ ಒಂದಷ್ಟು ಜನ ಹೇಳ್ಬೋದು, ಈ ನೆಪೋಟಿಸಮ್ ಇದೆ, ಇದಾಗಲ್ಲ ಅಲ್ಲ, ಅವೆಲ್ಲ ಸುಳ್ಳು ಸರ್.
ಹ್ಞೂ ಹ್ಞೂ.
ನಾನು ನೋಡಿರೋ ಪ್ರಕಾರ ಸುಳ್ಳು. ಇಲ್ಲಿ ಟ್ಯಾಲೆಂಟ್ಗಳಿದ್ರೆ ಪುಷ್ ಮಾಡ್ತಾರೆ, ಅದು ಖಂಡಿತ ಹೌದು.
ಓಕೆ ಓಕೆ, ಹಾಂ ಹಾಂ.
ಮತ್ತು ನಿನ್ನೆಲ್ಲ ಹಾರ್ಡ್ ವರ್ಕ್ ಇದ್ದರೆ ಪುಷ್ ಮಾಡ್ತಾರೆ. ನೀನು ಎಲ್ಲೋ ಕೂತ್ಕೊಂಡು ಏನೋ ಮಾಡಿಕೊಂಡು ನಾನು ಸಿನಿಮಾದಲ್ಲಿ ಏನೋ ಮಾಡಬೇಕು ಅಂದ್ರೆ ಆಗಲ್ಲ ಅದು. ಸಿನಿಮಾ ಅಂದರೆ ಸಿನಿಮಾನೇ.
ಸೊ ನಮ್ಗೆ ಎಷ್ಟೇ ಪರಿಚಯ ಇದ್ರೂ ನಮ್ಮಲ್ಲಿ ಟ್ಯಾಲೆಂಟ್ ಇಲ್ಲ ಅಂದ್ರೆ ಯಾರೂ ಪುಷ್ ಮಾಡಲ್ಲ.
ಹಾಂ, ಖಂಡಿತ ಸರ್, ಖಂಡಿತ ಸರ್. ಇಲ್ಲಿ ಯಾರು ರೆಫರೆನ್ಸ್ ಮೇಲೆ ಕೆಲಸ ಆಗಲ್ಲ ಸರ್, ಅದು ಸುಳ್ಳು ಹೇಳ್ತಾರಷ್ಟೇ.
ಹ್ಞೂ
ರೆಫರೆನ್ಸ್ ಮೇಲೆ ಕೆಲಸ ಆಗುತ್ತೆ ಅಂತ. ಯಾರೇ ಆಗಿರ್ಬೋದು ಸರ್, ಕ್ಲಾಸಲ್ಲಿ ಮಾರ್ಕ್ಸ್ ಬಂದಿಲ್ಲ ಅಂದ ತಕ್ಷಣ ಯಾರೂ ಪಾಸ್ ಮಾಡಲ್ಲ, ಮಾರ್ಕ್ಸ್ ಬಂದ್ರೇ ಪಾಸ್ ಮಾಡೋದು. ಯಾವುದೇ ಟೀಚರು ಒಬ್ಬ ಸ್ಟೂಡೆಂಟ್ನ ಹೊಗಳ್ತಾರೆ ಅಂದರೆ ಅವ್ರು ಒಳ್ಳೆ ಸ್ಟೂಡೆಂಟ್ ಆಗಿದ್ರೇ ಹೊಗಳೋದು, ಇಲ್ಲ ಸುಮ್ಮ ಸುಮ್ಮನೆ ಯಾರೂ ಹೊಗಳಲ್ಲ. ಅದೇ ಥರನೇ ಈ ಸಿನಿಮಾ ಇಂಡಸ್ಟ್ರಿಯಲ್ಲೂ ಅಷ್ಟೇ ಸರ್. ಟ್ಯಾಲೆಂಟ್ ಇದ್ದರೆ ಇನ್ನೊಂದಷ್ಟು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಪುಷ್ ಮಾಡ್ತಾರೆ, ಅವ್ರು ಇನ್ನೊಂದಷ್ಟು ಕಲಿತು ಒಬ್ಬ ಒಳ್ಳೆ ನಟ ಆಗ್ಬೋದು.
ಹ್ಞೂ
ಅದು ಬಿಟ್ಟು ರೆಫರೆನ್ಸಿಂದ ಸಿನಿಮಾ ಇಂಡಸ್ಟ್ರಿ ಅನ್ನೋದು ಸುಳ್ಳು ಸರ್.
ಹ್ಞೂ.
ಒಂದು ಸಿನಿಮಾ ಆಗ್ಬೋದು ಅಷ್ಟೇ ಅಷ್ಟೇ.
ರೆಫರೆನ್ಸಿಂದ ಒಂದಾಗ್ಬೋದು ಅಷ್ಟೇ.
ಅದು ಬಿಟ್ಟು ನಿಮ್ಮ ಒಂದು ಕೆಪಾಬಿಲಿಟಿ, ನಿಮ್ಮ ಕ್ವಾಲಿಟಿ, ನಿಮ್ಮ ನಟನೆ, ಇದರಿಂದ ಮಾತ್ರ ಸಿನಿಮಾ ಆಗುತ್ತೆ ಸರ್, ಇನ್ಯಾವುದರಿಂದನೂ ಆಗಲ್ಲ.
ಸರ್, ಇವಾಗ ನೀವು ಧನಂಜಯ ಅವರ ವಿಷಯ ಬಂದಾಗ ನನಗೊಂದು ಬಂದಿ ಮೂಮೆಂಟ್ ನೆನಪಾಯ್ತು.
ಓಕೆ.
ಯಾಕೆಂದರೆ ನೀವು ನೆನ್ನೆ ಒಂದು ವೈರಲ್ ಆಗುತ್ತೆ, ನೀವೇನು ಸ್ಟೇಜ್ ಮೇಲೆ ಏನೋ ಹೇಳ್ತೀರಿ, ಸೊ ಅದಾದಮೇಲೆ ಧನಂಜಯ ಅವರು ನಾಚ್ಕೋತಾರೆ. ಅದಾದ ಮೇಲೆ ಆ ಸ್ಟೇಜಿಂದ ಹೊರಗಡೆ ಬಂದಮೇಲೆ ಅವರ ರಿಯಾಕ್ಷನ್ ಏನಿತ್ತು, ಅವ್ರು ಏನು ಹೇಳಿದ್ರು ನಿಮಗೆ?
ಧನಂಜಯ ಅವರು ಅಂದ ತಕ್ಷಣ ಇವಾಗ ಕೋಟೆಯ ಹುಡುಗ ಅಂತ ಒಬ್ಬರಿದ್ದರು, ಅದು ನಾನು ಚಿತ್ರದುರ್ಗದಿಂದ. ಕೋಟೆಯ ಅಳಿಯ ಆಗಕ್ಕೆ ಹೊರಟಿದ್ದಾರೆ. ಅಳಿಯ ಹೊರಡೋದೇನಿಲ್ಲ, ಇದೇ ಫೆಬ್ರವರಿ ತಿಂಗಳಲ್ಲಿ ಅವ್ರ ಮದುವೆನೂ ಇದೆ. ಕೋಟೆ ಅಳಿಯ ಆದಂಗೆ ಲೆಕ್ಕ. ಖಂಡಿತ ಅವ್ರಿಗೆ ಅದೇ welcome to ಕೋಟೆಯ ನಾಡು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಂದರೆ ನಮ್ಮ ಕಡೆ ನಮ್ಮ ದುರ್ಗದ ಒಂದು ಜಿಲ್ಲೆಯ ಹುಡುಗಿ, ಹಾಗಾಗಿ ಅದನ್ನು ಆ ವಿಷಯ ನಾನು ಹೇಳಿದೆ ಸ್ಟೇಜ್ ಮೇಲೆ ನಿನ್ನೆ ಇವೆಂಟಲ್ಲಿ. ಕೋಟೆಯ ರಾಜ ಅಂದರೆ ಸುದೀಪಣ್ಣ, ಕೋಟೆಯ ಅಳಿಯ ಅಂದರೆ ಧನಂಜಯ ಅವರು, ಕೋಟೆಯ ಹುಡುಗ ಅಂದರೆ ಕಿರಣ್ ಅಂತ.
ಅಳಿಯ.
ಆ ಥರ ಒಂದಷ್ಟು ವಿಷಯಗಳು ಬಂದಾಗ ಅದೊಂದಷ್ಟು ವೈರಲ್ ಆಗಿದೆ. ಅವ್ರಿಗೆ ಆ ವಿಷಯ ಏನಪ್ಪ ಖುಷಿ ಪಡ್ತು ಅಂದರೆ, ನನ್ನನ್ನು ದುರ್ಗದ ಜನ ಅಕ್ಸೆಪ್ಟ್ ಮಾಡಿದ್ರು ಅನ್ನೋ ಒಂದಷ್ಟು ಖುಷಿಗೆ ವಿಷಯಗಳು. ಮತ್ತು ಅವ್ರ ಹತ್ರ ನಾನು ಆ ಖುಷಿ ನೋಡಿದ್ದು ಫಸ್ಟ್ ಟೈಮ್. ಅಂದರೆ ಅಷ್ಟು ನಾನು ಫಸ್ಟ್ ಟೈಮ್ ನೋಡಿದ್ದು, ಆದರೆ ನಾನು ವಿಡಿಯೋದಲ್ಲೇ ನೋಡಿದ್ದು ಅಷ್ಟು ನಾಚ್ಕೊಂಡಿದ್ದಾರೆ ಅಂತ.
ನಾಚ್ಕೊಂಡಿದ್ದ
ಖಂಡಿತ ಖುಷಿ ಇದೆ ಸರ್ ಅವ್ರು ಬರ್ತಾ ಇರೋದು.
ಸರ್. ಅದಾದ್ಮೇಲೆ ಬಂದಾಗ ಏನಾದ್ರು ಹೇಳಿದ್ರ ನಿಮಗೆ, ಏ ಏನಪ್ಪ ನೀನು ಅಲ್ಲೆಲ್ಲ ಹಿಂಗೆಲ್ಲ ಹೇಳ್ತೀಯಾ?
ಹಾಂ ಸರ್, ಇಲ್ಲ ಸರ್, ಆ ಥರ ಅವ್ರು ಏನು ಹೇಳಲ್ಲ.
ಹಾಂ,
ಅವರು ಆ ಥರ ವಿಷಯಗಳೇನು ಇಲ್ಲ. ಇನ್ ಜನರಲ್ಲಾಗಿ ಆಚೆ ತಮಾಷೆ ತಮಾಷೆಗೆ ಮಾತಾಡ್ತಾ ಇರ್ತಾರೆ.
ಈ ಸುದ್ದಿ ಇದ್ರ ಬಗ್ಗೆ ಮಾತಾಡಿಲ್ಲ ಬೇರೆ
ಇಲ್ಲ ಸರ್, ತಮಾಷೆ ತಮಾಷೆ ಮಾತಾಡ್ತಿರ್ತೀವಿ, ಇದ್ರ ಬಗ್ಗೆ ಏನಿಲ್ಲ ಸರ್ ಅಷ್ಟೊಂದು.
ಏನು ಜಸ್ಟ್ ಒಂದು ಫನ್ನು, ಆ ಟಾಪಿಕ್ ಅಲ್ಲೇ ಮುಗಿದೋಯ್ತು.
ಹಾಂ, ಅಷ್ಟೇ ಅಷ್ಟೇ, ಅಲ್ಲೇ ಮುಗೀತು ಎಸ್.
ಅಂದರೆ ಧನಂಜಯ ಅವರು ಹೆಂಗೆ ಪರಿಚಯ ಆದರು? ಮೀನ್ಸ್ ಅವರು ಸಿನಿಮಾ ರಂಗಕ್ಕೆ ಬಂದಮೇಲೆ ಪರಿಚಯ ಆಗಿದ್ದ ಅಥವಾ ಮುಂಚೆನೇ ಪರಿಚಯ ಇದ್ರ ಅವರು?
ಸರ್, ನನಗೆ ಮುಂಚೆ ಪರಿಚಯ ಇರಲಿಲ್ಲ. ಆದರೆ ಈ ಕ್ರಿಕೆಟ್ ಅನ್ನೋದೊಂದು ಜರ್ನಿ ಇತ್ತಲ್ಲ ಸರ್, ಈ ಜರ್ನಿನಲ್ಲಿ ನನಗೆ ಸರ್, ನನಗೆ ಈ ಒಂದು ಕ್ರಿಕೆಟ್ ತುಂಬಾ ತಂದುಕೊಟ್ಟಿದೆ ಸರ್.
ಓ, ಎಲ್ಲ ಅಲ್ಲೇ.
ಅದು ನಾನು ಯಾವತ್ತೂ ಮರೆಯೋ ಹಾಗಿಲ್ಲ. ಯಾಕಂತ ಹೇಳಿದ್ರೆ ನನಗೆ ಸಿನಿಮಾ ಅಂತ ಬಾಳಕ್ಕೆ ಬಟ್ಟೆ ತಗೊಂಡು ಬಂದಿದ್ದು ಹೌದು ಬೆಂಗಳೂರಿಗೆ. ಆದರೆ ನಾನು ಬಂದಾಗ ಅಂದ್ಕೊಂಡೆ ನನಗೇನು ಇಲ್ಲದೆ ಬಂದಿದ್ದೀನಲ್ಲ ಅಂತ. ಆವಾಗ ನನಗೆ ಈ ಥರ ಒಂದು ಕ್ರಿಕೆಟ್ ಜರ್ನಿ ಸ್ಟಾರ್ಟ್ ಮಾಡಿದಾಗ ಆ ಜರ್ನಿನಲ್ಲಿ ಒಂದಷ್ಟು ಸೆಲೆಬ್ರಿಟಿಗಳು, ಒಂದಷ್ಟು ಸೂಪರ್ ಸ್ಟಾರ್ಸ್ಗಳು ಪರಿಚಯ ಆಗ್ತಾ ಹೋಗ್ತಾರೆ. ಅದರಲ್ಲಿ ನನಗೆ ಧನಂಜಯ ಅವರು ಹಂಗೆ ಪರಿಚಯ ಆಗಿದ್ದು, ಒಂದು ಟೂರ್ನಮೆಂಟಲ್ಲಿ ಪರಿಚಯ ಆಗಿದ್ದು ಅವರು. ಅಲ್ಲಿಂದ ನಮ್ಮ ಒಡನಾಟ ಜಾಸ್ತಿ ಆಗ್ತಾ ಹೋಯ್ತು ಸರ್. ಅವರಿಂದ ನಾನು ಒಂದಷ್ಟು ವಿಷಯಗಳನ್ನ ಕಲ್ತಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ ಒಂದಷ್ಟು ಅವರು ಮೋಟಿವೇಶನ್ ಮಾಡಿದ್ದಾರೆ. ಅವರೂ ಹೇಳ್ತಾ ಇರ್ತಾರೆ ಯಾವಾಗಲೂ, ಧನಂಜಯ್ ಡಾಲಿ ಆಗೋದಕ್ಕೆ ಇಷ್ಟು ವರ್ಷಗಳು ಬೇಕಾಯಿತು, ಪ್ರತಿಯೊಬ್ಬ ಕಲಾವಿದನಿಗೂ ಸಮಯ ತಗೊಳುತ್ತೆ, ಆ ಸಮಯಕ್ಕೆ ಕಾಯಬೇಕು, ತಾಳ್ಮೆ ಇರಬೇಕು ಅಂತ ಒಂದಷ್ಟು ಮಾತು ಹೇಳಿದ್ರು. ಅದನ್ನು ನಾವು ತಗೊಂಡಿದ್ದೀವಿ. ಓಕೆ, ಸಿನಿಮಾ ಅಂದರೆ ಪೇಷನ್ಸ್, ತಾಳ್ಮೆ ಇದ್ದರೆ ಒಂದಿನ ಸರಸ್ವತಿ ಬರ್ತಾರೆ, ಅವ್ರನ್ನ ಕೈ ಹಿಡಿದು ಹಿಡಿತಾರೆ. ಆದರೆ ಹಾರ್ಡ್ ವರ್ಕ್ ಇದ್ದರೆ ಮಾತ್ರ ಕೈ ಹಿಡಿತಾರೆ ಸರ್, ಬೇರೆ ಬರಲ್ಲ.
ಸಿಂಗಲ್ ಹುಡುಗ ಮಿಂಗಲ್ ಆಗೋದು ಯಾವಾಗ?
ಸರ್, ಸಿಂಗಲ್ ಹುಡುಗ ನಿಂಗಲ್ ಆಗೋದು ಯಾವಾಗ?
ಅಲ್ಲಿ ಮಿಂಗಲ್ ಆಗಿದ್ದೀರಾ?
ಇಲ್ಲ ಸರ್, ನೋ ನೋ ಸರ್, ನನಗೆ ಮಿಂಗಲ್ ಆಗಬಾರ್ದು ಅಂತ ಅಲ್ಲ, ಗೊತ್ತಾಯ್ತು ಮಿಂಗಲ್ ಆಗಬಾರ್ದು ಅಂತಲ್ಲ ಸರ್.
ಮಿಂಗಲ್ ಮೀನ್ಸ್ ಅಂದರೆ ಎಂಗೇಜ್ ಆಗಿದೆಯಾ ಅಂತ
ನನಗೆ ಒಂದು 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 ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಸರ್, ಒಬ್ಬರ ಜೊತೆ ಮಿಂಗಲ್ ಆಗಬೇಕು ಅಂದಾಗ ಅವನಿಗೆ ಆ ಪೊಟೆನ್ಷಿಯಲ್ ಇರಬೇಕು. ಅಂದರೆ ಆ ಹುಡುಗಿ ಕನಸುಗಳಿಗೆ ನಾವು ಈಡೇರ್ಸಾಗಿರಬೇಕು, ಮತ್ತು ನಮ್ಮ ಕನಸುಗಳಿಗೆ ಅವಳು ದಾರಿಯಾಗೋಳಿರಬೇಕು.
ಫುಲ್ಫಿಲ್ ಮಾಡೋ ಥರ ನಾವು ಆಲ್ರೆಡಿ ಒಂದು
ಈ ಸಿನಿಮಾ ಅಂದ್ರೆ ಒಂದಷ್ಟು ನಿಮ್ಗೆ ಗೊತ್ತಿರ್ಬೋದು, ಸಿನಿಮಾ ಅಂದ ತಕ್ಷಣ ಸಿನಿಮಾದವರಪ್ಪ ಅಂತ ಹೇಳ್ತಾರೆ. ಇದನ್ನು ಅಕ್ಸೆಪ್ಟ್ ಮಾಡ್ಕೋಣ ಅಂತ ಹುಡುಗಿರು ಅಂತ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಅವಾಗ ಸಿಂಗಲ್ ಆದ ಮಿಂಗಲ್ ಆಗೋದಕ್ಕೆ ಇಷ್ಟಪಡ್ತೀನಿ
ಈಗ ಸದ್ಯದಲ್ಲಿ ನಿಮ್ದು ಏನು ಫೋಕಸ್ ಇರೋದು ಒಬ್ಬ ನಟ ಸಿನಿಮಾ
ಸರ್, ಕಂಪ್ಲೀಟ್ಲಿ ಸಿನಿಮಾ. ಯಾಕಂತ ಹೇಳಿದ್ರೆ ಸರ್, ಒಂದು ವಿಷಯ ಏನಪ್ಪ ಅಂತಂದರೆ, ಇವಾಗ ಮದುವೆ ಅಂತ ಬಂದಾಗ ಆಗಬಾರ್ದು ಅಂತ ನಾನು ಯಾರಿಗೂ ಹೇಳಲ್ಲ, ಆದರೆ ಆಗಬೇಕು, ಟೈಮಿಂಗ್ ಸರಿ ಅಂತ ಮದುವೆ ಆಗಬೇಕು, ಅದು ಹೌದು. ಆದರೆ ಕನಸುಗಳನ್ನ ತುಂಬ ದೊಡ್ಡ ಮಟ್ಟದಲ್ಲಿ ಡೆಸ್ಟಿನೇಷನ್ ಇಟ್ಕೊಂಡಿದ್ದೀವಿ, ಅದಕ್ಕೆ ರೀಚ್ ಆಗಬೇಕು. ರೀಚ್ ಆದಾಗ ನಾವು ಎಲ್ಲಿಂದ ಒಬ್ಬಳು ಹೆಣ್ಣು ಮಗಳನ್ನ ಒಬ್ಬರು ತಂದೆ ತಾಯಿಗಳು ನಮಗೆ ಕೊಟ್ಟಾಗ ನಾವು ಅವ್ರ ಎಕ್ಸ್ಪೆಕ್ಟೇಷನ್ನ ಈಡೇರಿಸ್ಬೇಕು ಅಂತ ಅಂದಾಗ, ಅವಳ ಎಕ್ಸ್ಪೆಕ್ಟೇಷನ್ನ ನಾನು ಈಡೇರಿಸ್ಬೇಕು ಅಂದಾಗ, ಅದಕ್ಕೆ ನಾನು ಫಿಟ್ ಇದ್ದರೆ ಮಾತ್ರ ನಾನು ಮದುವೆ ಆಗಬೇಕು ಅಂತ ಅಂದ್ಕೊಂಡಿರೋನು. ಇದು ನನ್ನ ಒಪಿನಿಯನ್ನು, ಬೇರೆ ಒಪಿನಿಯನ್ ಅಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ನಾನು ಅಂದ್ಕೊಂಡಿದ್ದೀನಿ ಸರ್, ನಾನು ಈ ಮಟ್ಟಕ್ಕೆ ಬಂದಾಗ ಮದುವೆ ಆಗೋಣ ಅಂತ ನನಗಿದೆ ಆ ಡೆಸ್ಟಿನೇಷನ್ ಇದೆ, ಆ ಡ್ರೀಮ್ ಇದೆ.
ಅಲ್ಲ, ಕರೆಕ್ಟ್ ಅದು.
ನಾನು ಹಾಕ್ಕೊಂಡಿದ್ದೀನಿ ಇಷ್ಟು ಈ ಈ ಈ ಒಂದು ಜರ್ನಿನಲ್ಲಿ ಈ ವರ್ಷ ಇಷ್ಟು ವರ್ಷ ಆದಮೇಲೆ ನನಗೆ ಈ ಸ್ಟೇಜ್ ಬರುತ್ತೆ, ಅವಾಗ ನಾನು ಪೊಟೆನ್ಷಿಯಲ್ ಇದ್ದಾಗ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಂಗಾಗಿ ನಾನು ಇನ್ನೂ ಸಿಂಗಲ್ ಆಗೇ ಇದ್ದೀನಿ ಸರ್.
ಸೊ ಅಂದರೆ ಅದೊಂದು ಡೆಸ್ಟಿನೇಷನ್ ಹೇಳ್ಬೋದಾ?
ಹಾಂ
ಅಂದರೆ ಅಟ್ಲೀಸ್ಟ್ ಈ ಹಂತಕ್ಕೆ ಬಂದಾಗ ನಾನು ಅದಕ್ಕೆ ರೆಡಿಯಪ್ಪ ಅಂತ ಅನ್ನೋದು.
ಸರ್ ಅಂತ ಹಾಂ ಹ್ಞೂ ಸರ್ ಅಪ್ಲಿಕೇಶನ್ ಹಾಕೋದಾದ್ರೆ ಅಂತೇನಿಲ್ಲ ಅಂದ್ರೆ ನನಗಂತ ಅದೇ ಹೇಳಿದ್ನಲ್ಲ ಸರ್, ಈಗ ನಮ್ಮ ತಂದೆ ತಾಯಿಗಳಿಗೂ ನಾನು ಮದುವೆ ಆಗಬೇಕು ಅನ್ನೋ ಆಸೆ ಇದೆ.
ಅಂದರೆ ಅಟ್ಲೀಸ್ಟ್ ಯಾರಾದರೂ ನಿಮ್ಮನ್ನು ನೋಡಿದವರು ಸೊ ಇದಾಗಿ ಅಪ್ಲಿಕೇಶನ್ ಹಾಕೋದಾದ್ರೆ. ಹೌದು, ಯಾಕೆಂದರೆ ಎಲ್ಲರದ್ದು
ಅದು ಖಂಡಿತ ಎಲ್ಲರಿಗೂ ಆಸೆ ಇರುತ್ತೆ. ಆದ್ರೆ ನನ್ನ ಆಸೆ ಅಂದರೆ ಏನು ಗೊತ್ತಾ ಸರ್, ಅದಕ್ಕೆ ತುಂಬ ದೊಡ್ಡ ಮಟ್ಟದ ಸಿನಿಮಾದ ಆಸೆ ಇಟ್ಕೊಂಡಿದ್ದೀನಿ ನಾನು, ಚಿಕ್ಕ ಮಟ್ಟದ ಆಸೆ ಅಲ್ಲ.
ಓಕೆ
ನೋಡೋರ್ಗೆ ಹೆಂಗೆ ಬೇಕಾದ್ರೂ ಅನ್ನಿಸ್ಬೋದು ಅದು ಏನಪ್ಪ ಇಷ್ಟು ದೊಡ್ಡ ಡ್ರೀಮ್ ಅಂತ. ಆಸೆ ಇದೆ ಸರ್, ಅಂದರೆ ಒಂದೊಬ್ಬ ದೊಡ್ಡ ನಟ ಆಗಬೇಕು ಅನ್ನೋ ಆಸೆ ಇದೆ. ಅಂದರೆ ಒಬ್ಬ ಕಲಾವಿದ ಆಗ್ಬೇಕು ಸರ್. ಹೆಂಗೆ ಕಲಾವಿದ ಅಂದರೆ ಎಲ್ಲ ಕಡೆ ಗುರುತಿಸ್ಬೇಕು ಅಂತ ದೊಡ್ಡ ಕಲಾವಿದ ನಾನು ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಕಲಾವಿದ ನಾನು ಆದಮೇಲೆ ಅವಾಗ ಮದುವೆ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ ಅನಿಸುತ್ತೆ ನಾನು.
ಓಕೆ. ಸೊ ಅಲ್ಲಿವರೆಗೂ ಆ ಯೋಚನೆ ಇಲ್ಲ. ಸೊ ಅಲ್ಲಿವರೆಗೂ ಯಾರು ಏನು ಟ್ರೈ ಮಾಡಕ್ಕೆ ಹೋಗ್ಬೇಡಿ.
ಅಲ್ಲಿವರೆಗೂ ಯೋಚನೆ ಅಲ್ಲ ಅಲ್ಲ ಟ್ರೈ ಮಾಡೋಕೆ ಟ್ರೈ ಮಾಡಿದ್ರು ಆಗಲ್ಲ ಸರ್.
ಅಲ್ಲ, ಮಾಡ್ಬೋದಾ?
ಇಲ್ಲ ಸರ್, ಎಂಟರ್ಟೈನ್ ನಾನು ಸರ್ ಎಂಟರ್ಟೈನೇ ಮಾಡಲ್ಲ ಸರ್.
ಮಾಡೋದ್ರೆ ಅದಕ್ಕೆ ನಾನು ಹೇಳಿದ್ದು ಮಾಡಬೇಡಿ ಅಂತ.
ನಾನು ಈ ವಿಷಯದಲ್ಲಿ ಯಾಕೆ ಎಂಟರ್ಟೈನ್ ಮಾಡಲ್ಲ ಅಂದರೆ ಒಂದಷ್ಟು ಡಿಸಿಪ್ಲಿನ್ಗಳನ್ನ ಇಟ್ಕೊಂಡಿದ್ದೀನಿ ಸರ್. ನಾನು ಒಂದು ಅಂದ್ಕೊಂಡಿರೋದು ಸರ್, ಅಂದರೆ ಒಬ್ಬ ನಟನಾಗಬೇಕಾದ್ರೆ ಏನೇನು ಬೇಕು ಅನ್ನೋದನ್ನು ಒಂದಷ್ಟು ಇಟ್ಕೊಂಡಿದ್ದೀನಿ. ಅಂದರೆ ಈ ದಾರಿನಲ್ಲಿ ಹೋದರೆ ಅದನ್ನು ರೀಚ್ ಆಗ್ಬೋದು ಬೇಗ ಅನ್ನೋದಕ್ಕೆ ನಾನು ಆ ವಿಷಯದಲ್ಲಿ ಇಲ್ಲ. ಅಂದರೆ ಈ ಪ್ರೀತಿ ಈ ಥರದ ವಿಷಯಗಳಲ್ಲಿ ಇಲ್ಲ, ಬೇಡ ಅಂತ.
ಇವೆಲ್ಲ ಸ್ವಲ್ಪ ಡೈವರ್ಟ್ ಆಗೋದು ಬೇಡ ಅಂತ.
ಅಂದರೆ ನಮ್ಮ ಡೆಸ್ಟಿನೇಷನ್ ಹಂಗಿದ್ದು ಅಲ್ಲಿಗೊಂದು 50% ಇಲ್ಲಿಗೊಂದು 50% ಮ್ಯಾನೇಜ್ ಮಾಡ್ಕೊಂಡು ಆಗಲ್ಲ ಸರ್.
ಜಸ್ಟ್ ಕುದುರೆ ಥರ, ಅಂದರೆ ಫೋಕಸ್ ಒಂದೇ ಕಡೆ.
ಹೌದು, ಖಂಡಿತ ಖಂಡಿತ ಸರ್, ಖಂಡಿತ ಹೌದು. ಅದಕ್ಕೇ ಇನ್ನು ಮದುವೆ ಅನ್ನೋದು ಪೆಂಡಿಂಗಲ್ಲಿದೆ
ಸರ್, ನಿಮಗೆ ಇವೆರಡು ಪ್ರಾಜೆಕ್ಟ್ ಬಿಟ್ಟರೆ ನೆಕ್ಸ್ಟ್ ಅಪ್ಕಮಿಂಗ್ ಪ್ರಾಜೆಕ್ಟ್ಗಳು?
ಸರ್. ಅಪ್ಕಮಿಂಗ್ ಪ್ರಾಜೆಕ್ಟ್ಸು ಈಗ ನೀಲವಂತಿ ಅಂತ ನಾನು ಹೀರೋ ಆಗಿ ಮಾಡ್ತಾ ಇದ್ದೀನಿ. ಆಲ್ರೆಡಿ 50% ಸಿನಿಮಾ ಶೂಟ್ ಕಂಪ್ಲೀಟ್ ಆಗಿದೆ.
ಶೂಟ್ ಆಗಿದೆಯಾ?
ಈಗ ನೆಕ್ಸ್ಟ್ ಶೆಡ್ಯೂಲ್ ಹಾಕ್ಕೋಬೇಕು, ಇನ್ನು ಹಾಕ್ಕೊಂಡಿಲ್ಲ.
ನೀಲವಂತಿ ಅಂತ ಹೇಳಿದ್ರಲ್ಲ, ಸೊ ಅದರಲ್ಲಿ ಯಾರ್ಯಾರು ಇದ್ದಾರೆ ಸೀನಿಯರ್ ಆರ್ಟಿಸ್ಟ್ಗಳು?
ಯಾ ಸರ್, ನೀಲವಂತಿ ಸರ್. ಅದರಲ್ಲಿ ನಮ್ಮ ಕನ್ನಡದಲ್ಲಿ ಯಾರಿಲ್ಲ, ಬೇರೆ ಲ್ಯಾಂಗ್ವೇಜಿಂದ ತಂದಿದ್ದೀವಿ ಸರ್.
ಅದು ಪ್ಯಾನ್ ಇಂಡಿಯನ್ ಅದು?
ಇಲ್ಲ ಸರ್, ಅಂದರೆ 3 ಲ್ಯಾಂಗ್ವೇಜಸಲ್ಲಿ ಮಾಡ್ತಾಯಿದ್ದೀವಿ ನಾವು.
ಇಲ್ಲ, 3 ಲ್ಯಾಂಗ್ವೇಜಸ್. ಓಕೆ
ತಮಿಳು, ತೆಲುಗು, ಕನ್ನಡ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದರಲ್ಲಿ ಅಷ್ಟೇ ತಮಿಳ್ ಹೀರೋಯಿನ್ನೇ ತೊಗೊಂಡಿರೋದು, ಮೋಕ್ಷ ಅಂತ.
ಓಕೆ. ಸೊ
ಹಾಗಾಗಿ ಎಲ್ಲ ಒಂದೊಳ್ಳೆ ಹೊಸ ತಂಡ ಸರ್. ತಂಡ ಹೊಸದು, ಟೆಕ್ನಿಕಲಿ ಹೊಸದಲ್ಲ, ಎಲ್ಲ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ನ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ಹಾಗಾಗಿ ಅದು ಒಂದು ನನಗೂ ಅದು ತುಂಬ ಎಕ್ಸ್ಪೆಕ್ಟೇಷನ್, ಒಳ್ಳೆ ಸಬ್ಜೆಕ್ಟು, ಒಳ್ಳೆ ಕತೆ ಸರ್. ಅದಕ್ಕೆ ಪೂರ್ವ ಸಿದ್ಧತೆಗಳನ್ನ ಅದಕ್ಕೆ ಆಲ್ರೆಡಿ ಮಾಡ್ಕೋತಾ ಇದ್ದೀನಿ ನಾನು ಆಲ್ರೆಡಿ. ಯಾವ ಥರ ಒಂದು
ಸರ್, ಇವಾಗ ಪ್ಯಾನ್ ಇಂಡಿಯಾ ಅಂದಾಗ ನನಗೊಂದು ನೆನಪಾಯಿತು. ಈ ಪ್ಯಾನ್ ಇಂಡಿಯಾ ಅನ್ನೋ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಇದನ್ನು ನಾವು ಮಾಡೋದಾ, ಅದಾಗೆ ಆಗೋದಾ?
ಸರ್ ಸಿನಿಮಾ ಅದು ನಾವು ಮಾಡೋದಲ್ಲ ಸರ್, ಅದಾಗೆ ಆಗೋದು. ಅದು ಕತೆ ಕೇಳಿದ್ರೆ ಆಗೋದು ಅಷ್ಟೇ.
ಅಂದರೆ ಆ ಕತೆ ಅದಕ್ಕೆ ಅಂತಲೇ ರೆಡಿ ಆಗಬೇಕು.
ಅದನ್ನು ಕೇಳಿದ್ರೆ ಅಂದರೆ ಆ ಡಿಮ್ಯಾಂಡ್ ಇದ್ದರೆ ಮಾತ್ರ ಮಾಡ್ಬೇಕು ಸರ್ ಪ್ಯಾನ್ ಇಂಡಿಯಾ ಸಿನಿಮಾ, ಇಲ್ಲ ಅಂದರೆ ಅವಶ್ಯಕತೆ ಇಲ್ಲ.
ಹ್ಮ್. ಸುಮ್ಮನೆ ಆ ಕತೆಗೆ ಆ ಇದಿಲ್ಲ, ಆ ಸ್ಟ್ರೆಂತ್ ಇಲ್ಲ ಅಂದ್ಕೊಂಡು ಸುಮ್ಮನೆ ಸ್ಟಾರ್ ಹಾಕೊಂಡ ತಕ್ಷಣ ಪ್ಯಾನ್ ಇಂಡಿಯಾ ಆಗಲ್ಲ.
ಹೌದು, ಬೇಡ, ಅವಶ್ಯಕತೆ ಇಲ್ಲ ಸರ್, ಅವಶ್ಯಕತೆ ಖಂಡಿತ ಸರ್. ಪ್ಯಾನ್ ಇಂಡಿಯಾ ಅಂದರೆ ಅದು ಆ ಕತೆ ಅದನ್ನು ಕೇಳಿದ್ರೆ ಮಾತ್ರ ಪ್ಯಾನ್ ಇಂಡಿಯಾ ಮಾಡಬೇಕು.
ಕೇಳಬೇಕು. ಹ್ಮ್ ಹ್ಮ್.
ಅಂದರೆ ನಾವು ಪ್ಯಾನ್ ಇಂಡಿಯಾ ಮಾಡ್ತೀವಿ ಅಂತ ಮಾಡಬಾರ್ದು, ಆ ಕತೆ ಇದ್ದರೆ ಕೇಳಿದ್ರೆ ಮಾತ್ರ ಪ್ಯಾನ್ ಇಂಡಿಯಾ ಮಾಡಬೇಕು.
ಮಾಡಬಾರ್ದು. ಅಲ್ಲ, ಕೆಲವ್ರು ಏನಂತಾರೆ, ಪ್ಯಾನ್ ಇಂಡಿಯಾ ಅಂದ್ರೆ ನಾನು ಪ್ಯಾನ್ ಇಂಡಿಯಾ ಅಂದ್ರೆ ಸಿನಿಮಾ ಹೊರಗಡೆ ಬಂದ್ಮೇಲೆ ಕೆಲವು ಸತಿ ಪ್ಯಾನ್ ಇಂಡಿಯಾ ಆಗುತ್ತೆ.
ಹ್ಞೂ
ಇನ್ನು ಕೆಲವರು ಪ್ಯಾನ್ ಇಂಡಿಯಾಗೋಸ್ಕರನೇ ಮಾಡ್ತಾರೆ, ಅಂದ್ರೆ ಮಲ್ಟಿ ಸ್ಟಾರ್ನ ಇಟ್ಕೊಂಡು ಅಥವಾ ಬೇರೆ ಲ್ಯಾಂಗ್ವೇಜ್ ವಿಲನ್ಸ್ನ ಅವ್ರನ್ನೆಲ್ಲ ಹಾಕೊಂಡು ಮಾಡ್ತಾರೆ.
ಹ್ಞೂ
ಸೊ ಇವೆರಡರಲ್ಲಿ ಯಾವುದು ಅಂದ್ರೆ ಮೇನ್ ಕತೆ? ನಿಮ್ಮ ಪ್ರಕಾರ ಕತೆನೇ ಇಂಪಾರ್ಟೆಂಟ್?
ಕತೆನೇ ಸರ್, ಕತೆನೇ. ಕತೆ ಕೇಳಿದ್ರೆ ಮಾತ್ರ ಪ್ಯಾನ್ ಇಂಡಿಯಾ.
ಹ್ಮ್. ಈಗ ಸ್ಟಾರ್ನ ಸೆಲೆಕ್ಟ್ ಮಾಡ್ಬಿಟ್ಟು ಪ್ಯಾನ್ ಇಂಡಿಯಾ ಮಾಡೋಕ್ಕಾಗಲ್ಲ.
ನೋ ಸರ್, ಸರ್ ಸಿನಿಮಾದಲ್ಲಿ ಚಾನ್ಸೇ ಇಲ್ಲ sir.
ಈಗ ಸುದೀಪ್ ಸರ್ಗೆ ಎಲ್ಲ ಇದಿದೆ ಅಂದ್ಕೊಂಡು ಅವ್ರನ್ನ ಇಟ್ಕೊಂಡು ಮಾಡೋಕ್ಕಾಗಲ್ಲ.
No no sir, no no sir, ಅದು ಹೌದು, ಕತೆ ಕೇಳಿದ್ರೆ ಪ್ಯಾನ್ ಇಂಡಿಯಾ, ಕತೆ ಇಲ್ಲ ಅಂದರೆ ಪ್ಯಾನ್ ಇಂಡಿಯಾ.
ಅಂದ್ರೆ means ಕತೆಗೆ ಅವ್ರು ಬೇಕಾಗುತ್ತೆ.